ಎಲ್ರಿಗೂ ನಮಸ್ಕಾರ. ನೀವು ಎದೆ ಉರಿ, ಹುಳಿ ತೇಗು, ಪದೇ ಪದೇ ಬಾಯಿಯಲ್ಲಿ ಹುಣ್ಣಾಗುವಂತಹದ್ದು, ಗಂಟಲಿನ ಹುಣ್ಣು, ಸ್ವರಭೇದ, ಹೊಟ್ಟೆ ಉಬ್ಬರಿಸುವಂತಹದ್ದು, ಇಂಥ ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ gastro oesophageal reflux disease GERD ಅನ್ನೋ gastric ಸಮಸ್ಯೆ ಇದಾಗಿರಬಹುದು. ಇದಕ್ಕೆ ಯಾಕೆ ಈ ರೋಗ ನಮ್ಮಲ್ಲಿಂದು ಜಾಸ್ತಿಯಾಗಿ ಕಂಡು ಬರ್ತಾ ಇದೆ? ಇದಕ್ಕೆ ಪ್ರಮುಖ ಕಾರಣ ಇಂದಿನ ಆಧುನಿಕ ಜೀವನ ಶೈಲಿ, ಮಾನಸಿಕ ಒತ್ತಡ ಹಾಗೂ ನಾವು ಮನೆಗೆ ಕೆಲಸ ಮುಗಿಸಿ ಮನೆಗೆ ಬರುವಾಗ ಸಾಧಾರಣ 9 ಗಂಟೆ 10 ಗಂಟೆ ಆಗ್ತದೆ. 10 ಗಂಟೆಗೆ ಬಂದ ತಕ್ಷಣ ಆಹಾರ ಸೇವಿಸ್ತೇವೆ ಹಾಗೂ ಆಹಾರ ಸೇವಿಸಿದ ತಕ್ಷಣ ಮಲಗುವಂತಹದ್ದು, 10:30ಗೆ ಮಲಗುವಂತಹದ್ದು, ಅಥವಾ 9 ಗಂಟೆಗೆ ಆಹಾರ ತಗೊಂಡು 10 ಗಂಟೆಗೆ ಮಲಗುವಂತಹದ್ದು. ಈ ಆಹಾರ ತಗೊಳ್ಳೋದು ಹಾಗೂ ನಿದ್ರೆಗೆ ಗ್ಯಾಪ್ ಬಹಳ ಕಡಿಮೆ ಆಗಿದೆ. ಇದು ಒಂದು ಪ್ರಮುಖ ಕಾರಣ. ಆದರೆ ಈ ಸಮಸ್ಯೆಯನ್ನು ನಾವು ಹೇಗೆ ಕಮ್ಮಿ ಮಾಡ್ಬೋದು? ಒಂದು ಸರಳ ವಿಧಾನ ಹಾಗೂ ಬಹಳ ಎಫೆಕ್ಟಿವ್ ಆಗಿರುವಂತಹ ವಿಧಾನ ಏನು ಅಂತ ಹೇಳಿದರೆ, ನಾವು ತಗೊಳ್ಳುವ ಆಹಾರದ ಪ್ರಮಾಣವನ್ನು ಕಮ್ಮಿ ಮಾಡಬೇಕು ನಾವು ರಾತ್ರಿ, ಹಾಗೂ ಮಲಗುವ ಅಂತರ ಆಹಾರ ಹಾಗೂ ನಿದ್ರೆಗೆ ಕನಿಷ್ಠ ಪಕ್ಷ 2.5ರಿಂದ 3 ಗಂಟೆಯ ಅಂತರವನ್ನು ನಾವು ನೀಡಬೇಕು. ಹೀಗೆ ಮಾಡೋದ್ರಿಂದ ನಾವು ಸೇವಿಸಿದ ಆಹಾರ ಅನ್ನನಾಳದಿಂದ ಹೋಗಿ ಜಠರವನ್ನು ಸೇರ್ತದೆ ಹಾಗೂ ಜಠರದಲ್ಲಿ ಅದು ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಈ ನಾವು ಸೇವಿಸಿದ ಆಹಾರವನ್ನು ಜೀರ್ಣಗೊಳಿಸುವುದರಲ್ಲಿ ಹೆಲ್ಪ್ ಮಾಡ್ತದೆ. ಸಾಮಾನ್ಯವಾಗಿ ನಾವು ಆಹಾರ ತೆಗೆದ ತಕ್ಷಣ ನಾವು ಮಲಗಿದರೆ ಏನಾಗ್ತದೆ ಅಂತ ಹೇಳಿದರೆ, ಈ ಹೈಡ್ರೋಕ್ಲೋರಿಕ್ ಆ್ಯಸಿಡ್ನೊಟ್ಟಿಗೆ ಮಿಕ್ಸ್ ಆದಂತಹ ಆಹಾರ ವಾಪಸ್ ಅನ್ನನಾಳಕ್ಕೆ ಬರ್ತದೆ. ಹೀಗೆ ಬರೋದ್ರಿಂದ ರೋಗಿಗಳಲ್ಲಿ ಎದೆ ಉರಿಯ ಅನುಭವ ಹಾಗೂ ಅತಿಯಾದ ಪ್ರಮಾಣದಲ್ಲಿ ಆಹಾರ ಸೇವಿಸಿ ತಕ್ಷಣ ಮಲಗಿದರೆ ಈ ಹುಳಿ ತೇಗು ಬರುವಂತಹದ್ದು, ಅದೇ ರೀತಿ ಬಾಯಿಯಲ್ಲಿ ಹುಣ್ಣಾಗುವಂತಹದ್ದು, ಗಂಟಲಿನಲ್ಲಿ ಇರಿಟೇಷನ್ ಆಗುವ ಸಮಸ್ಯೆಗಳನ್ನು ನಾವು ಕಾಣ್ತೇವೆ ರೋಗಿಗಳಲ್ಲಿ. ಆದ ಕಾರಣ ಇದರ ಜೊತೆಯಲ್ಲಿಯೇ ಇನ್ನೊಂದು ಮುಖ್ಯ ಅಂಶ ಏನು ಅಂತ ಹೇಳಿದರೆ, ಮಾನಸಿಕ ಒತ್ತಡವನ್ನು ಕಮ್ಮಿ ಮಾಡಬೇಕು. ಅತಿಯಾದ ಟೀ ಕಾಫಿಗಳ ಬಳಕೆ ಮಾಡುವವರಾಗಿದ್ದರೆ ಅದನ್ನು ಕೂಡ ಕಮ್ಮಿ ಮಾಡಬೇಕು. ಧೂಮಪಾನ ಮದ್ಯಪಾನ ಮಾಡೋದ್ರಿಂದ ಕೂಡ ಈ ಸಮಸ್ಯೆ ಜಾಸ್ತಿ ಆಗ್ತದೆ, ಆದ ಕಾರಣ ಅದನ್ನು ಬಿಡಬೇಕು. ಅದರ ಜೊತೆಯಲ್ಲಿಯೇ ಎಣ್ಣೆಯಲ್ಲಿ ಕರೆದಂತಹ ತಿಂಡಿಗಳು, ಜಂಕ್ ಫುಡ್ಗಳು ಮತ್ತು ಅತಿಯಾದ ಖಾರ, ಉಪ್ಪು ಮತ್ತು ಹುಳಿಯ ಉಪಯೋಗ, ಉಪ್ಪಿನಕಾಯಿ ತಿನ್ನುವಂಥದ್ದು, ಮತ್ತು ಪೆಪ್ಸಿ, ಕೋಕಾ ಕೋಲಾ ಮೊದಲಾದಂತಹ ಕಾರ್ಬೋನೇಟೆಡ್ ಡ್ರಿಂಕ್ಸ್ಗಳ ಬಳಕೆ, ಇದನ್ನು ಕೂಡ ಕಡಿಮೆ ಮಾಡಿದಲ್ಲಿ ಔಷಧಿಯ ಉಪಯೋಗ ಇಲ್ಲದೆ ನಾವು ಈ ರೋಗವನ್ನು ಬಹಳಷ್ಟು ಪ್ರಮಾಣದಲ್ಲಿ 50ರಿಂದ 60% ಅಥವಾ ಇನ್ನು ಕೆಲವರಲ್ಲಿ 90%ವರೆಗೂ ನಮಗೆ ಇದನ್ನು ಕಡಿಮೆ ಮಾಡಬಹುದು. ಕನಿಷ್ಠ ಪಕ್ಷ ಒಂದು ತಿಂಗಳಾದರೂ ಈ ನಾನು ಹೇಳಿರುವಂತಹ ಮೆಥಡನ್ನು ನೀವು ಫಾಲೋ ಮಾಡಿ ಹಾಗೂ ನಿಮ್ಮ ಅನುಭವವನ್ನು ಈ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.